Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಸೂಪರಾಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ನನ್ನ ಮಗನ ಫೇವ್ರೇಟ್ ಇದು. ಕಾಲಿಫ್ಲವರ್ ಅಂದರೆ ಫಸ್ಟ್ ಆಫ್ ಆಲ್ ಫೇವ್ರೇಟ್. ಯಾವುದೇ ಪಲಾವ್ಗೆ ಹಾಕಿರಲಿ ಅಥವಾ ಕಾಲಿಫ್ಲವರಿಂದ ಕುರ್ಮಾ ಮಾಡಿರಲಿ, ನಮ್ಮ ಮನೆಯಲ್ಲಂತೂ ಪೂರ್ತಿ ಖಾಲಿ ಆಗೋದು ಅವತ್ತು ಖಂಡಿತ. ಸೊ ಫ್ರೆಶ್ಶಾಗಿ ಅವಾಗಿನೂ ಸಂಜೆ ಕಾಲಿಫ್ಲವರ್ ತಂದಿದ್ದೆ. ನನ್ನ ಮಗ ಕಾಲಿಫ್ಲವರ್ ನೋಡಿದ್ದೆ ತಡ, ಪ್ಲೀಸ್ ಏನಾದರೂ ಸ್ನ್ಯಾಕ್ಸ್ ಮಾಡು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಸ್ಕೂಲ್ ಸಹ ರಜಾ ಇದೆ, ಮಕ್ಕಳು ಮನೇಲಿತ್ತು ಅಂದರೆ ಕೇಳಬೇಕಾ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಅಂತಾನೆ ಇರ್ತಾರೆ. ಸೊ ಚೆನ್ನಾಗಿತ್ತು ಕಾಲಿಫ್ಲವರ್, ಹಾಗಾಗಿ ಇದನ್ನು ಯೂಸ್ ಮಾಡಿ gobi 65 ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕಾಲಿಫ್ಲವರ್ನ ಎತ್ತಿಟ್ಟೆ ಕುರ್ಮಾಗೆ. ನೆಕ್ಸ್ಟ್ ಡೇಗೆ ರೊಟ್ಟಿ ಜೊತೆಗೆ ಕಾಲಿಫ್ಲವರ್ ಹಾಗೆ ಆಲೂಗೆಡ್ಡೆ ಕುರ್ಮಾಗೆ ಮಾಡೋಣ, ಪೂರ್ತಿ ಮಾಡೋದು ಬೇಡ. ಸ್ವಲ್ಪ ಒಬ್ಬೊಬ್ರಿಗೆ ಒಂದು ಐದೈದು ಆರಾರು ಪೀಸ್ ಪೀಸ್ ಸಿಕ್ಕಿದ್ರೆ ಸಾಕು, ತುಂಬ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಅದರಲ್ಲಿ ಅರ್ಧ ಎತ್ತಿಟ್ಟಿದ್ದೀನಿ. ಇವಾಗ ಮಿಕ್ಕಿರೋ ಕಾಲಿಫ್ಲವರ್ನಲ್ಲಿ ಈ ರೀತಿ ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡಬೇಕು 65ಗೆ. ಹುಳ ಎಲ್ಲ ಇದೆಯಾ ಅಂತ ಹೇಳಿ ನೀಟಾಗಿ ನೋಡಿಕೊಂಡು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಕಡೆ ನಾನು ಕಾಲಿಫ್ಲವರ್ಗೆ ಬಿಸಿ ನೀರಿಟ್ಟಿದ್ನಲ್ಲ, ಅದನ್ನು ಸಹ ಬಿಸಿಯಾಗಿದೆ ನೋಡಿ. ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಇದ್ದರೆ ನಮಗೆ ಫ್ರೈ ಮಾಡಲಿಕ್ಕೂ ತುಂಬ ಸುಲಭ ಆಗುತ್ತೆ. ಹಾಗಾಗಿ ಈ ಕಟ್ ಮಾಡಿಟ್ಕೊಂಡಿರೋವಂಥ ಕಾಲಿಫ್ಲವರಿಗೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕಬೇಕು. ನನ್ನ ಮಗನಿಗೆ ಅವನ ಫೇವ್ರೆಟ್ ತಿಂಡಿ ಯಾವುದಾದ್ರೂ ಮಾಡ್ತಾಯಿದ್ರೆ ಅಡುಗೆ ಮನೆ ಬಿಟ್ಟು ಕದಲದೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಅದು ಪ್ರಿಪೇರ್ ಆಗೋವರೆಗೆ ಪೂರ್ತಿ ನಾನಿರ್ತೀನಿ ಅಂತ ಹೇಳಿ ಇಲ್ಲೇ ಕೂತಿದ್ದ. ನಾನು ಏನಾದರೂ ಹಾಕಕ್ಕೆ ಬರ್ತಾಯಿದ್ರೆ ನಾನೇ ಹಾಕ್ತೀನಿ ಅಂತ ಹೇಳಿ ಹಾಕ್ತಾಯಿದ್ದ. ಸೊ ಅರಿಶಿನ ಪುಡಿ ಅವನೇ ಹಾಕ್ತಾ ಒಂದು ಅರ್ಧ ಸ್ಪೂನು, ಬಿಸಿ ನೀರಾಗಿರೋದ್ರಿಂದ ಇದು ನಾನೇ ಹಾಕ್ತಾಯಿದ್ದೀನಿ. ತುಂಬ ಕುದಿಯೋ ಅಂಥ ನೀರು ಇದು. ಬಿಸಿ ನೀರನ್ನು ಹಾಕ್ಬಿಟ್ಟು ಜಸ್ಟ್ ಒಂದು 2 ಮಿನಿಟ್ಸ್ ಬಿಡಬೇಕು ಅಷ್ಟೇ, ಅಥವಾ 5 ನಿಮಿಷ ಬಿಟ್ರೂ ಆಗುತ್ತೆ. ತುಂಬ ಸಾಫ್ಟ್ ಆಗಲಿಕ್ಕೆ ಬಿಡಬೇಡಿ ಕಾಲಿಫ್ಲವರ್ನ ಅಷ್ಟೇ. ಆ ಕಡೆ ಅದು ಒಂದು 2ರಿಂದ 5 ನಿಮಿಷದ ತನಕ ಬಿಸಿ ನೀರಿನಲ್ಲಿ ಇರಲಿ. ಈ ಕಡೆ ನಾವು ಗೋಬಿ 65ಗೆ ಒಂದು ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಇನ್ನೊಂದು ಬೌಲಿಗೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ಮೇಯ್ನ್ ಇದಕ್ಕೆ ಕಾರ್ನ್ಫ್ಲೋರೇ ಬೇಕಾಗಿರೋದು. ಸೊ ವಿತೌಟ್ ಕಾರ್ನ್ಫ್ಲೋರ್ ಮಾಡಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ, ಬೋಂಡ ಥರ ಆಗಿಬಿಡುತ್ತೆ ಅದು. 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬಾ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿರೋದು ಹಾಕ್ತಾಯಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿಕೊಂಡು ಕಡಿಮೆ ಕ್ವಾಂಟಿಟಿಲಿ ಹಾಕಿ, ಕಾಲಿಫ್ಲವರ್ ಜಾಸ್ತಿ ಇದೆ ಅಂತ ಜಾಸ್ತಿ ಹಾಕಬಾರ್ದು ಉಪ್ಪು. ಇದಕ್ಕೆ ಜಾಸ್ತಿ ಬಜ್ಜಿ ಬೋಂಡ ಥರ ಎಲ್ಲ ಜಾಸ್ತಿ ಬ್ಯಾಟರ್ ಮಿಕ್ಸ್ ಆಗಲ್ಲ.
ಇವಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ, ಆ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ನಾವು ಇದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ತೆಳು ಆಯಿತು ಅಂದರೆ ಕಾಲಿಫ್ಲವರ್ಗೆ ಅದು ಅಂಟ್ಕೊಳ್ಳೋದೇ ಇಲ್ಲ ಬ್ಯಾಟರು, ಆ ರೀತಿ ಆಗುತ್ತೆ. ತುಂಬ ಗಟ್ಟಿ ಆಯಿತು ಅಂದರೆ ಬೋಂಡ ಥರ ಬಂದ್ಬಿಡುತ್ತೆ, ಟೇಸ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ ಆವಾಗ. ಸೊ ನೋಡಿಕೊಂಡು ಆದಷ್ಟು ನೀಟಾಗಿ ಕಲಿಸ್ಕೋಬೇಕು. ಇಷ್ಟು ಹದ ಇದ್ದರೆ ಸಾಕು ಇದಕ್ಕೆ. ಈಗ ಬ್ಯಾಟರ್ ಕಲಿಸ್ಕೊಂಡಿದ್ದಾಯಿತು. ಬಿಸಿ ನೀರಿನಲ್ಲಿ ಕಾಲಿಫ್ಲವರ್ ನೆನೆಸಿಟ್ಟಿದ್ನಲ್ಲ ಒಂದು 5 ನಿಮಿಷ, ಅದನ್ನು ಕಂಪ್ಲೀಟಾಗಿ ನೀರನ್ನು ಬಸ್ಕೋತಾ ಇದ್ದೀನಿ ಇಲ್ಲಿ. ಇದರಲ್ಲೂ ಸಹ ನೀರಿನ ಅಂಶ ಇತ್ತು ಅಂದರೆ ಇನ್ನಷ್ಟು ತೆಳು ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ಇದೊಂದು ಸ್ವಲ್ಪ ಒಂದು 5 ನಿಮಿಷ ಇದನ್ನು ನೀರು ಬಸಿಲಿಕ್ಕೆ ಇಟ್ಟಿದ್ದೆ. ಅಷ್ಟರಲ್ಲಿ ಈ ಕಡೆ ಎಣ್ಣೆನ ಬಿಸಿಗಿಡ್ತಾ ಇದ್ದೀನಿ ಕಾಲಿಫ್ಲವರ್ ಫ್ರೈ ಮಾಡಲಿಕ್ಕೆ. ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ ಈ ಕಡಾಯಿ ಬಗ್ಗೆ. ಇದು ಕಾಸ್ಟ್ ಐರನ್ ಕಡಾಯಿ, ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು, ಇಂಡಸ್ ವ್ಯಾಲಿ ಅವ್ರದ್ದು. ಸೊ ಎಲ್ಲರೂ ಲಿಂಕ್ ಕೇಳ್ತಾ ಇರ್ತೀರಾ. ಇದು ತೊಗೊಂಡೆ ಒಂದು 3-4 ವರ್ಷ ಆಗಿದೆ, ಲಿಂಕ್ ಎಲ್ಲ ಇಲ್ಲ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ಇಂಡಸ್ ವ್ಯಾಲಿ ಕಾಸ್ಟ್ ಐರನ್ ಕಡಾಯಿ ಅಂತ. ಆ ಕಡೆ ಎಣ್ಣೆ ಬಿಸಿ ಆಗೋ ಅಷ್ಟರಲ್ಲಿ ಈ ಕಡೆ ನಾನು ಏನು ಬ್ಯಾಟರ್ ಕಲಸಿಟ್ಟಿದ್ನಲ್ಲ ಅದಕ್ಕೇನೆ ಬಸ್ತಿಟ್ಕೊಂಡಿರುವಂಥ ಕಾಲಿಫ್ಲವರ್ ಪೀಸಸ್ನ ಹಾಕಿ ಜಸ್ಟ್ ಮಿಕ್ಸ್ ಮಾಡಬೇಕು ಅಷ್ಟೇ. ನೋಡಿ, ಎಲ್ಲ ಕಾಲಿಫ್ಲವರ್ಗೂ ನೀಟಾಗಿ ಕೋಟ್ ಆಗುತ್ತೆ ಬ್ಯಾಟರು. ಈ ರೀತಿ ಕಲಿಸ್ಕೋಬೇಕು ನಾವು. ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿಯಾಗಿ ಬಜ್ಜಿ ಥರನೂ ಇರಬಾರ್ದು, ಆ ರೀತಿ. ಎಣ್ಣೆ ಕಾದ ನಂತರ ಒಂದೊಂದಾಗೆ ಪೀಸಸ್ಸು ಫೋರ್ಕಿನ ಸಹಾಯದಿಂದನೋ ಅಥವಾ ಈ ರೀತಿ ಸೌಟಿನ ಸಹಾಯದಿಂದನೋ ಹಾಕೋತಾ ಹೋದರೆ ನೀಟಾಗಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಕರೆಕ್ಟಾಗಿದೆ, ಬಜ್ಜಿ ಥರ ಅಲ್ಲಲ್ಲಿ ಹರಡ್ಕೊಂಡೂ ಇಲ್ಲ. ಇದನ್ನು ಸ್ವಲ್ಪ ಕ್ರಿಸ್ಪ್ ಆಗೋವರೆಗೆ ಚೆನ್ನಾಗಿ ಬೇಯಿಸಬೇಕು, ಯಾಕೆಂದರೆ ಕಾಲಿಫ್ಲವರ್ ಕ್ರಿಸ್ಪಿ ಆಗಿದ್ರೇ ನಮಗೆ ತಿನ್ನಲಿಕ್ಕೆ ಚೆನ್ನಾಗಿ ಅನ್ಸೋದು. ಬಹಳ ಬೇಗನೆ ಆಗಿಬಿಡುತ್ತೆ. ಬರೀ ಹಿಟ್ಟುಗಳನ್ನ ಕಲಿಸ್ಕೊಂಡು ಕಾಲಿಫ್ಲವರ್ ಕಟ್ ಮಾಡಿರೋದನ್ನ ಅದರೊಳಗೆ ಹಾಕಿ ಕಲಸಿ ಬಿಡೋದು ಅಷ್ಟೇ. ಇದರಲ್ಲೇ ನೀವು ಬೇಕಾದ್ರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಗೋಬಿ ಮಂಚೂರಿನ ಪ್ರಿಪೇರ್ ಮಾಡ್ಕೋಬೋದು. ಬಟ್ ನಮ್ಮನೆಯಲ್ಲಿ ಗೋಬಿ ಮಂಚೂರಿ ಪ್ರಿಪೇರ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಗೋಬಿನ ಫ್ರೈ ಮಾಡಿಟ್ಟಿರ್ತೀನಲ್ಲ, ಅದರಲ್ಲಿ ಅರ್ಧನೇ ಖಾಲಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಇದನ್ನೇ ತಿನ್ಬಿಡೋಣ, gobi 65 ಚೆನ್ನಾಗಿರುತ್ತೆ ಅಂಥೇಳಿ ನಾನಿವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ನೋಡಿ, ಲಾಸ್ಟ್ ಬ್ಯಾಚ್ ಏನಿರುತ್ತಲ್ಲ ಅದಕ್ಕೆ ಒಂದು ಅರ್ಧ ಹಿಡಿ ಆಗೋಷ್ಟು ಕರಿಬೇವನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಕ್ರಿಸ್ಪಿ ಆಗಿರುವಂಥ ಕರಿಬೇವು ಮಧ್ಯ ಮಧ್ಯ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಗೋಬಿ ಜೊತೆ. ಅರ್ಧ ಗೋಬಿನಲ್ಲಿ 3 ಜನಕ್ಕೆ ಆಗುವಷ್ಟು ಒಂದೊಂದು ಪ್ಲೇಟ್ gobi 65 ರೆಡಿ ಆಯಿತು. ನಿಮಗೆ ಬೇಕಾದರೆ ಜಾಸ್ತಿನೂ ಸಹ ಮಾಡ್ಕೋಬೋದು. ಇವಾಗ ಮಕ್ಳಿಗೂ ಸಹ ರಜಾ ಇದೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಏನಾದರೂ ಕೇಳ್ತಾ ಇರ್ತಾರೆ. ಒಳ್ಳೆ ರೆಸಿಪಿ ಇದು, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಇವತ್ತು ನಾನು ಮಾಡಿದಂಥ gobi 65 recipe ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.